ನಲವಿಂತ ಸೈರಂಧ್ರಿ ವೇಷದಿಂದೈತರಲ ಕಾಂತೆಯ ನೀಕ್ಷಿಸಿಯೇ ಸೈರೇಂದ್ರಿ ವೇಷದಿಂದೈತರಲು ಆ ಕಾಂತೆಯ ನೀಕ್ಷಿಸಿಯೇ ಮತ್ಸ್ಯನ ಕಾಂತೆಯು ಅತಿ ಹರುಷದಿ ಮತ್ಸ್ಯನ ಕಾಂತೆಯು ಅತಿ ಹರುಷದಿ ಸಖಿಯರೊಳಿಂತೆಂದಳು.
ಯಾಕೆ ಇಂದು ಎಲ್ಲ ಹಿಂದೆ ಮುಂದೆ ಅಂತ ನಾನು ಯೋಚಿಸುವುದು.
ಹಾ
ನನ್ನ ಸೇವೆಯನ್ನೇ ಮಾಡುತ್ತಾ ನನ್ನೆಡೆಗೆ ಆಸಕ್ತರಾಗಿರಬೇಕಾದಂಥ ಸಖಿಯರು ನನಗಿಂತ ಹೆಚ್ಚು ಆಸಕ್ತಿಯನ್ನು ಬೇರೆ ಕಡೆಗೆ ತೋರಿಸ್ತಿದ್ದಾರೆ.
ಹಾ
ಅವರನ್ನೆಲ್ಲ ಬಳಿಯಲ್ಲಿ ಕುಳ್ಳಿರಿಸಿಕೊಂಡು ನಾನು ಆಜ್ಞಾಪಿಸುವುದು ಹಾಗೆ ಹೀಗೆ. ಈಗ ಹಾಗಲ್ಲ, ಅಮ್ಮ ಕೇಳಬೇಕು ಅಂತ ಅವರು ಹೇಳಲಿಕ್ಕೆ ತೊಡಗಿದ್ದಾರೆ.
ಓ
ಏನನ್ನು ಹೇಳಲಿಕ್ಕೆ ತೊಡಗಿದ್ದಾರೆ, ಅವರೇನನ್ನು ಕಂಡಿದ್ದಾರೋ ಅದನ್ನೇ ನನ್ನಲ್ಲಿ ವಿಸ್ತರಿಸುವುದಕ್ಕೆ ತೊಡಗಿದ್ದು.
ಹಾ
ಅಂತ ಆಶ್ಚರ್ಯ ಏನಪ್ಪ ಅದು ಅನ್ನುವುದಕ್ಕಾಗಿ ಕೇಳಿದ್ರೆ, ನಮ್ಮ ಈ ನಗರಿಯ ರಾಜಬೀದಿಯಲ್ಲಿ ಯಾವಳೋ ಒಬ್ಬಾಕೆ ಹೆಣ್ಮಗಳಿದ್ದಾಳೆ, ದೊಡ್ಡ ವಿಶೇಷ ಅಲ್ಲವಲ್ಲ.
ಹಾ ಹಾ ಹಾ
ನಾಡು ಎಂದ ಮೇಲೆ ಪುರುಷರು ಇರ್ತಾರೆ, ಹೆಣ್ಮಕ್ಕಳು ಇರ್ತಾರೆ. ಅವಳನ್ನೇ ಉದ್ದೇಶಿಸಿ ಹೇಳುವುದಕ್ಕೆ ಕಾರಣ ಏನು ಅನ್ನುವಾಗ, ಅವಳ ಅಡಿಯಿಂದ ಮುಡಿಯ ತನಕ ಮತ್ತು ನಡೆದಾಡುವ ಬಗೆ, ಅವಳಲ್ಲಿರಬಹುದಾದಂಥ ವಿಶೇಷಣ ಎಲ್ಲವನ್ನು ಬಣ್ಣಗಟ್ಟಿ ಹೇಳಿದರು ಅವರು.
ಹಾ
ಅಲ್ಲ, ಬಣ್ಣಗಟ್ಟಿದ್ದು ಯಥಾರ್ಥವು ನಾನು ನೋಡಿದ್ದಿಲ್ವಲ್ಲ ಅಂತ ಒಂದು ವಿಶೇಷ ಉಂಟು ಅಂತಾದ್ರೆ ಯಾವಳಿರಬಹುದಪ್ಪ? ಈ ನಾಡಿನವಳಲ್ಲ ಅನ್ನುವುದು ಇವರೆಲ್ಲರ ಮಾತಿನಿಂದ ಅರ್ಥವಾದ ಮೇಲೆ
ಹಾ
ನಮ್ಮೆಡೆಗೆ ಬಂದದ್ದು ಹೌದು ಅಂತಾದರೆ ಏನೋ ಒಂದು ಲಕ್ಷ್ಯ ಬೇಕು.
ಹೌದು,
ಸುಮ್ಮನೆ ಹೀಗೆ ರಾಜಬೀದಿಯಲ್ಲಿ ಸುತ್ತುವುದಕ್ಕುಂಟು?
ಇಲ್ವೇ ಇಲ್ಲ.
ಹೌದು ಅಂತಾದರೆ ಏನು ಅಂತ ತಿಳಿಯಬೇಕಾದ್ದು ಇಲ್ಲಿಯ ರಾಜ್ಯ ಆದಂತ ನನಗೆ ಕರ್ತವ್ಯ.
ಹೌದು. ಹಾ
ಮಾತು ಬೇಡ, ಹೋಗಿ ಅವಳನ್ನು ಕರ್ಕೊಂಡು ಬನ್ನಿ ಅಂತ ಅವರಿಗೆ ಹೇಳಿದ್ದೇ ತಡ. ಬಾಗಿಲ ತುದಿಯಿಂದ ತಲೆ ಎಣಿಕೆ ನಾವು ಬರಬೇಕಾ, ಅವಳನ್ನೇ ಕಳಿಸಬೇಕು ಅಂತ ಹೇಳಲಿಕ್ಕೆ ಆರಂಭಿಸಿದ್ರು. ನೀವು ಸ್ವಲ್ಪ ಹಿಂದೆ ಸರೀರಿ ಅಂತ ಕನಸನ್ನೇ ಮಾಡಿದ್ದೇನೆ, ನೋಡು ಅವಳು ಬರಲಿ ಇಲ್ಲಿ.
ಅಮ್ಮ, ನಮಸ್ಕರಿಸಿದ್ದೇನೆ ತಾಯಿ.
ಓಹ್, ಹಾ, ಒಳ್ಳೆಯದು ಒಳ್ಳೆಯದು.
ಒಳ್ಳೆ ಕ್ರಮ ಇರಬೇಕಾದ್ದೇ, ಸ್ಥಾನಕ್ಕೊಂದು ಗೌರವವನ್ನು ಕೊಡುವುದು ಅಂತ, ಒಂದು ಒಳ್ಳೆಯ ಸಂಸ್ಕಾರವನ್ನು ಹೊಂದಿದವಳು ಅಂತ ಮೊದಲ ನಡೆಯಲ್ಲಿ ನೀ ಕಾಣಿಸಿಕೊಟ್ಟ ಹಾಗಾಯ್ತು ಈಗ.
ಹ್ಮ್. ಕೊಡಬೇಡುವೋ? ಹಾ,
ಹಾಗಾದ್ರೆ ಇನ್ನು ಮಾತನಾಡಿದರೆ ಸರಿಯಾದಂಥ ಉತ್ತರ ದೊರೆಯುತ್ತದೆ, ಒಳ್ಳೆ ಸಂಭಾಷಣೆ ಆಗ್ತದೆ ಅನ್ನುವಂಥ ಒಂದು ಭರವಸೆ ನನಗೆ ಬಂದದ್ದರಿಂದ ನೇರ ಕೇಳಿಬಿಡ್ಲು ನಾನು.
ಸತ್ಯ ಹ್ಮ್. ಏನಮ್ಮ? ಹ್ಮ್.
ತರುಣಿ ನೀನಾರೆಂಬುದು ಓ ತರುಣಿ ನೀನಾರೆಂಬುದು ಅರು ಎನ್ನೋಡು, ಅರು ಎನ್ನೋಡು, ಹರಿಣಾಂಕವದನೆ ಕೋಮಲೆ ಕುಂದರನೆ, ಹರಿಣಾಂಕ ವದನೆ ಕೋಮಲೆ ಕುಂದರದನೆ, ಜಲಜಾಕ್ಷಿ ನೀನಿರುವ ಸ್ಥಳವೆಲ್ಲಿವರನಾರು, ಜಲಜಾಕ್ಷಿ ನೀನಿರುವ ಸ್ಥಳವೆಲ್ಲಿವರನಾರು, ಮಲಿನ ವೃತ್ತಿದೇನು ಚೆಲುವೆ ನೀನು, ಮಲಿನ ವೃತ್ತಿದೇನು ಚೆಲುವೆ ನೀನು, ಬಲು ಬರದೊಳಿಂದೆಮ್ಮ ನಿಲಯಕೇತಕೆ ಬಂದೆ, ಬಲು ಬರದೊಳಿಂದೆಮ್ಮ ನಿಲಯಕೇತಕೆ ಬಂದೆ, ತಿಳಿಯ ಪೇಳೆನೆಂದಳತಿ ಸೊಬಗಿನಿಂದ, ತಿಳಿಯ ಪೇಳೆನೆಂದಳತಿ ಸೊಬಗಿನಿಂದ, ತರುಣಿ ನೀನಾರೆಂಬುದರು ಎನ್ನೊಳು. ಓ
ನನ್ನಲ್ಲೇ ಹುಟ್ಟಿಕೊಂಡ ಪ್ರಶ್ನೆ ಅಲ್ಲ ಇದು.
ಹ್ಮ್.
ಮೊದಲು ಹುಟ್ಟಿಕೊಂಡದ್ದು ನನ್ನ ಸಖಿ ವರ್ಗದಲ್ಲಿ ಅಥವಾ ಸೇವಕಿಯ ವರ್ಗದಲ್ಲಿ.
ಏನಮ್ಮದು? ಓಹೋ.
ಬೀದಿಯಲ್ಲೇ ನೀನು ಸಂಚರಿಸುತ್ತಿರುವ ವೇಳೆಯಲ್ಲಿ ಯಾದೃಚ್ಛಿಕವಾಗಿ ಅವರು ಹೊರಗೆ ಬಾಗಿ ನೋಡಿದ್ದು, ಅವರ ದೃಷ್ಟಿ ನಿನ್ನ ಮೇಲೆ ನೆಟ್ಟದ್ದು.
ಆ ಹಾ. ಹೌದೇ?
ಆಶ್ಚರ್ಯಕ್ಕೊಳಗಾದರು ಅವರು.
ಹ್ಮ್.
ಪ್ರಾಯಶಃ ನಮ್ಮ ಈ ನಾಡಿನಲ್ಲಿ ಇಂತಹ ಚೆಲುವಿಕೆಯನ್ನು ಅವರು ಕಂಡದ್ದಿಲ್ಲ.
ಈ ಮೊದಲು ಕಂಡದ್ದಿಲ್ಲ.
ಅಲ್ಲ, ಈಗ ನಾನು ಹೇಳ್ತೇನೆ ಖಂಡಿತ ಇಲ್ಲ.
ಹಾ.
ಆದರೆ ಯಾರಪ್ಪ ಅವರಲ್ಲಿ ಪ್ರಶ್ನೆ ಬಂದದ್ದು.
ಹ್ಮ್. ಹಾ ಹಾ ಹಾ.
ಅದನ್ನು ಅವರು ನನ್ನಲ್ಲಿ ಹೇಳಿದಾಗ ನನಗೂ ತಿಳಿಬೇಕು ಎನ್ನುವ ಒಂದು ಕುತೂಹಲ.
ಹ್ಮ್.
ಸ್ಥಾನಕ್ಕೆ ಹೊಂದಿ ಹೌದು, ವ್ಯಕ್ತಿಗತವಾಗಿ ಎರಡೂ ಹೌದು.
ಸರಿ.
ಯಾರಿರಬಹುದಪ್ಪ ನಮ್ಮ ನಾಡಲ್ಲಿ ಇಂಥವರು?
ಹಾ.
ಹೇಳಿದ ಮಾತ್ರಕ್ಕೆ ಅದನ್ನು ಸ್ವೀಕರಿಸಕ್ಕೂ ಆಗುವುದಿಲ್ಲ.
ಹ್ಮ್ ಹ್ಮ್.
ಕಣ್ಣಲ್ಲಿ ಕಂಡ ಮೇಲೆ ನುಡಿಸಿದಾಗ ಆ ವಿಷಯವೆಲ್ಲ ಸಮಂಜಸ ನಮಗೆ ಸರಿಯಾಗಿ ತಿಳಿಯುವಂಥವು ಅಥವಾ ಅನುಭವಕ್ಕೆ ಬರ್ತದೆ.
ಸರಿ. ಸರಿ.
ಅದಕ್ಕಾಗಿ ಬರ ಹೇಳಿದಾಗ ನೀ ಸಂಚಾರವೇ ನಿನ್ನ ಉದ್ದೇಶ ಅಲ್ಲ ಅಂತ ದೃಢವಾಯಿತು.
ಸತ್ಯ.
ಹಾಗಲ್ಲದೆ ಇದ್ರೆ ನಾ ಕರೆಸಿದ್ದು ಸರಿಯಾಯಿತು.
ಹ್ಮ್. ಹಾ.
ಉದ್ದೇಶ ಒಂದು ಇರಲೇಬೇಕಾಗ್ತದೆ.
ಬೇಕು.
ನಮ್ಮವರು ಬಂದು ಹೇಳಿದಾಗ ನೀನು ಆಗಮಿಸಿದ್ದಿ ವಾಸ್ತವಲ್ಲ, ನಿನ್ನ ಕ್ರಮದಿಂದ ನನಗೆ ಬಹಳ ಸಂತೋಷವೇ ಆದದ್ದು ಈ ಕಾಲಕ್ಕೆ.
ಹ್ಮ್.
ಆದರೂ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಂಟು, ಯಾರು
ಹಾ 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 ಹಾ.
ಯಾರು ಅಂತ.
ಹಾ.
ಕಾರಣವಾದ್ದು ಈ ಮತ್ಸ್ಯ ದೇಶದ ಸಂಬಂಧಿ ನೀನಲ್ಲ.
ಹ್ಮ್ ಹ್ಮ್.
ಸಂಬಂಧಿ ನೀನು ಯಾವುದೋ ಅರ್ಥದಲ್ಲಿ ಅಲ್ಲ.
ಹ್ಮ್.
ನಾವು ಯಾರು ಗಮನಿಸೋದು ನಮ್ಮ ಕಣ್ಣಿಗೆ ಕಾಣದವು, ಇದು ಹೆಚ್ಚಾಗಿ ಎಲ್ಲರ ವಿಚಾರವಾಗಿ ಗೊತ್ತಿದೆ ನಮಗೆ.
ಸರಿ.
ತರುಣಿ ನೀನು ಯಾರು?
ಹಾ.
ತಾರುಣ್ಯವು ಪೂರ್ಣವಾಗಿ ನಿನ್ನಲ್ಲಿ ತುಂಬಿಕೊಂಡಿದೆ.
ಹ್ಮ್.
ಆಗಿಂದ ನೀ ಬಂದಾಗ ನಾನು ಕೊರಳುದ್ದ ಮಾಡಿಯೋ ಬಿಟ್ಟ ಕಂಗಳಿಂದ ನೋಡಿದ್ದೆ ಅದನ್ನು.
ಹ್ಮ್.
ಮತ್ತೆ ಮತ್ತೆ ನೋಡುವ, ಇನ್ನೊಮ್ಮೆ ನೋಡುವ ಹಾಗೆ ಆ ಮುಖಮಂಡಲವನ್ನು ನೋಡಿದ್ದು ನಾನು.
ಹಾ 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 ಹಾ. ಹಾ, ನೋಡುವ ಹಾಗುಂಟು.
ಎಷ್ಟು ಚಂದ ಎಂಥದ್ದು ನೋಡುವ ಹಾಗುಂಟು.
ಹ್ಮ್. ಹಾ.
ಒಮ್ಮೆ ಅಲ್ಲ, ನೋಡಿದರೆ ಇನ್ನೊಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ ನೋಡೋಣ ಅನ್ನುವ ಹಾಗೆ.
ಹ್ಮ್. ಹಾ. ಹ್ಮ್. ಹಾ. ಹಾ ಹಾ ಹಾ.
ಹರಿಣಾಂಕ ನಿಭವಕ್ತ್ರೆ,
ಹ್ಮ್.
ಅವನಿಗೆ ಅದೊಂದು ಕಲೆ ಅಂತ ಆಡುವರಿದ್ದಾರೆ.
ಹೌದು.
ಷೋಡಶ ಕಲೆಯಿಂದ ಒಪ್ಪುವವನು, ಕಳೆಯಿಂದ ಒಪ್ಪುವವನು.
ಹ್ಮ್.
ಯಾವುದೋ ಒಂದು ಕಾರಣದಿಂದ ಅವನಿಗೊಂದು ಕಲೆ ಆಯಿತಂತೆ.
ಹೌದು.
ಒಬ್ಬೊಬ್ಬರು ಒಂದೊಂದು ರೀತಿ ಆರೋಪಿಸ್ತಾರೆ.
ಹ್ಮ್.
ಕೆಲವು ಹರಿಣನ ಹಾಗೆ ಅಂತ, ಇನ್ನು ಕೆಲವರು ಮತ್ತೊಂದನ್ನು ಆಡುವುದಕ್ಕೂ ಇದ್ದಾರೆ ಅಲ್ವೋ?
ಹಾ. ಹೌದು, ಶಶಾಂಕ. ಹ್ಮ್.
ಶಶದ ಹಾಗೆ ಉಳ್ಳವನು
ಹ್ಮ್.
ಕಾವ್ಯಸುಂದರ ಅಂತ ಸ್ವೀಕರಿಸಿ ಬಿಡೋಣ.
ಸರಿ.
ಅವನಂತೆ ಮುಖವುಳ್ಳವಳು ಏಣಾಂಕ ನಿಭವಕ್ತಿ ಹೌದು, ಹರಿಣಾಂಕ ನಿಭವಕ್ತಿಯು ಹೌದು.
ಹಾ.
ನೀನು
ಆ.
ಕೋಮಲೆಯು ಸಹಜ.
ಹಾ.
ಯಥಾರ್ಥವಾಗಿ ಕೋಮಲತೆ ಉಳ್ಳವರೆಲ್ಲ ಮನೆಯೊಳಗೆ ಇರುವವರು.
ಹ್ಮ್.
ಇರಬೇಕು ಎನ್ನುವ ನಿರ್ಣಯಕ್ಕೆ ಆಡಿದ್ದಲ್ಲ.
ಹ್ಮ್
ನಿನ್ನ ದೇಹದಲ್ಲಿ ಇರಬಹುದಾದಂತಹ ಕೋಮಲತ್ವವನ್ನು ಕಂಡಾಗ ಅಂತಹ ಒಂದು ವಾತಾವರಣದಲ್ಲೇ ನೀ ಇದ್ದವಳು ಇರಬೇಕು ಎನ್ನುವಂತಹ ಒಂದು ತರ್ಕದಿಂದ ಆಡಿದಂತಹ ಮಾತು.
ಹ್ಮ್ ಹ್ಮ್
ಅಷ್ಟು ಚಂದದಲ್ಲಿರಬೇಕಾದಂತಹ ನೀನು ಮನೆ ಅಲ್ಲ,
ಹ್ಮ್
ಬೀದಿಯಲ್ಲಿ ಸಂಚರಿಸ್ತಾ.
ಹೌದು.
ಅವ್ರು ಹೇಳ್ತಾರೆ, ಒಮ್ಮೆ ಈ ಕಡೆಗೆ ಬರ್ತಾಳೆ, ಒಮ್ಮೆ ಆ ಕಡೆಗೆ ಹೋಗ್ತಾಳೆ, ಆ ಕಡೆ ಈ ಕಡೆ ಸುತ್ತುತ್ತಾ ಇದ್ದಾಳೆ.
ಹ್ಮ್ ಹ್ಮ್
ಸುತ್ತುವಿಕೆ ಅರ್ಥ ಯಾವುದೋ ಒಂದು ನಿರ್ದಿಷ್ಟ ಗೂಡು ಬೇಕು ಎನ್ನುವುದೇ ಆಗಿರಬಹುದು ಅಂತ ನನ್ನ ಯೋಚನೆ ಅಷ್ಟೇ.
ಹೌದು, ಇಂತಲ್ಲಿಗೆ ಹೋಗುವ ನಿಲುವಿಲ್ಲದೆ ಇರುವುದರಿಂದ.
ಹೌದು, ಹಾಗೆ ನೀನು ಉಟ್ಟ ವಸ್ತ್ರವನ್ನು ನೋಡಿದ್ದು ನಾನು.
ಹ್ಮ್ ಹಾ,
ಮಲಿನವಾಗಿದೆ,
ಬಟ್ಟೆ ಕೊಳೆ ಆಗಿದೆ ಅಮ್ಮ, ಆಗಿದೆ.
ಕೊಳೆಯಾಗಿದೆ ಅಲ್ವೋ?
ಹ್ಮ್
ನೀನು ಯಾವ ಅರ್ಥದಲ್ಲಿ ಆಡಿದ್ದೋ ಗೊತ್ತಾಗುವುದಿಲ್ಲ.
ಹ್ಮ್
ನಮ್ಮಲ್ಲೆಲ್ಲ ಆಡುದು ಮೈ ಮೇಲೆ ಹಾಕಿಕೊಂಡದ್ದಕ್ಕೆ ಬಟ್ಟೆ ಅಂತ, ಅದಕ್ಕಿಂತ ಹೆಚ್ಚು ಹೇಳಲಿಕ್ಕೆ ಹೋಗ್ಲಿಕ್ಕೆ ಆಗುವುದಿಲ್ಲ.
ಅದೇ ಅಮ್ಮ. ಹ್ಮ್
ಮತ್ತೆ ನಮ್ಮ ಕೆಲವರಿಗೆ ಅದನ್ನು ಹೇಳಿದ್ರು ಅರ್ಥ ಆಗುವುದಿಲ್ಲ, ಅದೆಂಥದ್ದು ಅಂತ ಕೇಳುವವರೇ ಇರುವುದು.
ಹಾ ಹ್ಮ್ ಹಾ
ನೀನುಟ್ಟ ವಸ್ತ್ರ ಮಲಿನ,
ಹ್ಮ್
ಆದರೆ ಅಂಗಾಂಗದಲ್ಲಿ ತೋರುತ್ತಿರಬಹುದಾದಂಥ ವಿಶೇಷಣ ಕಂಡಾಗ ಇದನ್ನು ಉಡಬೇಕಾದವಳು, ಈ ವೃತ್ತಿಯನ್ನು ಹೊಂದಬೇಕಾದವಳೇ ಅಲ್ಲ ನೀನು.
ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚಿನ ಯಾವುದೋ ಒಂದು ಸುಶೋಭೆ ನಿನ್ನಲ್ಲಿ ಉಂಟು.
ಹ್ಮ್
ಆದ್ದರಿಂದ ಆಡಿದ ಮಲಿನ ವೃತ್ತಿಯ ನೀನು ಒಪ್ಪಿಕೊಂಡದ್ದು
ಹ್ಮ್
ಅಥವಾ ತಾನಾಗಿ ಬಂದದ್ದೋ ಅಥವಾ ಅದೇ ಜೀವನಕ್ಕಿರುವುದೋ, ಇದೆಲ್ಲ ಪ್ರಶ್ನೆಯಾಗ್ತದೆ.
ಹ್ಮ್ ಹ್ಮ್
ಯಾಕೆ ಗೊತ್ತೋ?
ಹ್ಮ್
ಇರಬೇಕಾದವಳೆಲ್ಲ ಯಾಕೆ ಅನ್ನುವುದರಿಂದ.
ಹ್ಮ್
ಭೂಮಿಯಲ್ಲಿ ಇಂಥವರು ಇರಕೂಡದು ಅಂತ ಖಂಡಿತವಾಗಿ ಇಲ್ಲ.
ಹಾ
ಪಡೆದವನಿಗೆ ಭಾಗ್ಯ ಇದ್ದು ಇಷ್ಟು ಚಂದದ ಮಗಳನ್ನು ಹೊಂದಬಹುದಾಗ್ತದೆ ಅಲ್ವಾ?
ಹ್ಮ್ ಹ್ಮ್
ರೂಪ ನೋಡಿದರೆ ಪಕ್ಕನೆ ಎಲ್ಲರೂ ಮೇಲೆ ನೋಡ್ತಾರೆ, ಇಲ್ಲಿಯವಳು ಆಗಿರ್ಲಿಕ್ಕಿಲ್ಲಪ್ಪ ಇವಳು, ಮೇಲಿಂದಲೇ ಕೆಳಗೆ ಬಂದಳು ಹೇಗೆ?
ಹ್ಮ್ ಹ್ಮ್ ಹಾ ಹಾ ಹಾ
ಬೇರೆ ಬೇರೆ ಕಥೆಗಳೆಲ್ಲೋ ಯಾರ್ಯಾರ ಹೇಳಿಕೆಯಲ್ಲೆಲ್ಲ ಬರ್ತದೆ, ಸುರವಧುಗಳು ಯಾವುದೋ ಕಾರಣಕ್ಕಾಗಿ ದರೆಗಿಳಿದು ಬರ್ತಾರಂತೆ.
ಹ್ಮ್ ಕೆಲವರು ಇಳಿಯುವುದು, ಕೆಲವರು ಬೀಳುವುದು.
ಹೌದೌದು, ಏನೇನೋ ಕಡಿಮೆ ಆಯಿತು ಅಂತಾದರೆ ಬೀಳ್ತಾರೆ, ಏನೋ ಹೆಚ್ಚಿಸಿಕೊಳ್ಳಬೇಕು ಅಂತಾದರೆ ಇಳಿಯುತ್ತಾರೆ ಅಲ್ವೋ?
ಹ್ಮ್ ಇಳೀತಾರೆ. ಹ್ಮ್ ಹ್ಮ್
ಹಾಗೆ ಬರುವವರಿದ್ದಾರೆ. ನಮ್ಮವರಿಗೆಲ್ಲ ಯಾರೋ ಹೇಳಿದ್ದು ಗೊತ್ತು, ಅವರೇ ಚಂದ. ಆ ಊಹೆಯ ಮೇಲೆ ನಾನು ಯೋಚನೆ, ಸುರವಧುವೋ ಇಲ್ಲಪ್ಪ
ಹ್ಮ್ ಹ್ಮ್ ಹ್ಮ್
ಅಲ್ಲ ಅಂತ ತೀರ್ಮಾನ ಮಾಡೋಣವೋ, ಅದು ಆಗುವುದಿಲ್ಲ.
ಹ್ಮ್ ಹ್ಮ್
ನರರವಳಾದರೆ ಇನ್ನೆಲ್ಲಿಯವಳು ಅಂತೊಂದು ಅಲ್ಲ, ಕೆಳಗಿನಿಂದ ಮೇಲೆಂದು ಮೇಲೆ ಏನಾದರೂ ಬಂದವಳೋ ನೀನು, ಬರಬಾರದು ಅಂತ ಏನಿಲ್ಲ, ಕಾರ್ಯಾರ್ಥವಾಗಿ ಬರಬಹುದಾಗ್ತದೆ, ಇನ್ನೇನೇನೋ ಸಂದರ್ಭಗಳಲ್ಲಿ ಬರಬೇಕಾಗ್ತದೆ.
ಹಾ ಹ್ಮ್ ಹ್ಮ್ ಇಲ್ಲ, ಹ್ಮ್ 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 ಹ್ಮ್
ಸುರರವಳು, ನರರವಳು, ಗಂಧರ್ವರೋ, ಕಿನ್ನರರೋ, ಪಾತಾಳವಾಸಿನಿಯೋ, ಯಾರು ಎಂಥದ್ದು ಒಂದು ನನಗೆ ಅರ್ಥವೇ ಆಗುವುದಿಲ್ಲ.
ಹ್ಮ್
ಹಾಗಿದ್ರೆ ನೀನು ಯಾರು?
ಹ್ಮ್
ಅನ್ನುವಾಗ ನಿನ್ನ ಮುಖವನ್ನು ಮತ್ತೊಮ್ಮೆ ನೋಡಿದ್ದು ನಾನು.
ಹ್ಮ್
ಕಣ್ಣು ನೋಡುವಾಗ ಉಂಟಲ್ಲ, ಹಾಗೆ ತಾವರೆಯ ದಳದಂತಹ ಕಣ್ಣು,
ಹ್ಮ್ ಹ್ಮ್ ಹಾ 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 ಹಾ
ಎಂಥದೋ ಒಂದು ದೃಷ್ಟಿಯೊಳಗೆ ಉಂಟು.
ಹ್ಮ್
ಸುಮ್ಮನೆ ಕಾವ್ಯಾಲಂಕಾರಕ್ಕಲ್ಲೂ ಜಲಜಾಕ್ಷಿ ಅಂತ ಆಡುವುದು, ಅದರಲ್ಲಿ ಏನೋ ಒಂದು ಆಶೆ ಉಂಟು, ಏನೋ ಒಂದು ಲಕ್ಷ್ಯ ಉಂಟು ಅಂತಾರೆ.
ಹ್ಮ್
ಜಲಜಾಕ್ಷಿ ನೀನು ಇಲ್ಲಿಗೇ ಬಂದದ್ದು ಒಂದು, ಇಲ್ಲಿಗೇ ಬಂದದ್ದು ಹೌದು ಅಂತಾದರೆ ಯಾಕೆ ಬಂದೆ, ಏನು ಕಾರಣ ಇರಬಹುದು, ಅಥವಾ ನಮ್ಮ ಮನಸ್ಸು ಆ ಕಡೆಗೆ ಹರಿಯಲಿ ಎನ್ನುವುದಕ್ಕಾಗಿಯೇ ಸುತ್ತಿದೆಯೋ?
ಹ್ಮ್ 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 ಹ್ಮ್
ಇದೆಲ್ಲ ಪ್ರಶ್ನೆಯ ಸುರಿಮಳೆ ಆಗ್ತದೆ.
ಹ್ಮ್ ಹ್ಮ್
ಈಗ ಇಷ್ಟಕ್ಕೆ ನಿಲ್ಲಿಸ್ತೇನೆ, ಮತ್ತೆ ಬೇಕಿದ್ರೆ ಮತ್ತೆ ಮಾತಾಡ್ತೇನೆ.
ಅಮ್ಮ ಅಮ್ಮ ಅರಸಿ
ಏನು ಅಂದೆ? ಓ
ಅರಸಿಕೆ ಗಂಧರ್ವರು ಬಲಾನ್ವಿತ ಇವರು. ಓ ಅರಸಿಕೆ ಗಂಧರ್ವರು ಬಲಾನ್ವಿತರು ಐವರಿರುತಿಯರು ಐವರು ಇರುತಿಯರು ಪತಿಗಳೆನ್ನಯ ಮನಕ್ಕೆ ಕತಿಯ ಭರಿಸಿದುದರಿಂದಲವದಿರನು ಬಿಡುವೆ, ಭರಿಸಿದುದರಿಂದಲವದರನು ಬಿಡುವೇನ. ನಾನೊಂದು ವರುಷವೆಂದೆನುತ ಪಾಂಡವರ, ವರುಷವೆಂದೆನುತ ಪಾಂಡವರ ಸತಿಯ ಸೇರ್ದ, ಪಾಂಡವರ ಸತಿಯ ಸೇರ್ದ. ಅರಸಿ ಕೇಳ್ ಗಂಧರ್ವರು ಬಲಾನ್ವಿತರೈವ ಇರುತಿಯರು ತಿಗಳೆನ್ನ ಯಮನಕ್ಕೆ ಕತಿಯ. ಆ ಅರಸಿ ಕೇಳು
ಅರಸಿ,
ಹ್ಮ್.
ನಿನ್ನನ್ನು ಸಂಬೋಧಿಸಿದ್ದೂ ಹೌದು, ಒಂದು ಅರ್ಥದಿಂದ ಉತ್ತರವೂ ಹೌದು.
ಅರಸಿ ಎನ್ನುವುದಕ್ಕೆ ಹಾಗೂ ಒಂದು ಅರ್ಥ ಉಂಟಲ್ವ?
ಅರಸಿಯೇ ಬಂದದ್ದು, ನಾನು ಹುಡುಕುತ್ತಾ ಹುಡುಕುತ್ತಾ ಬಂದ.
ಅರಸಿಯೇ ಬಂದದ್ದು.
ಅಮ್ಮ, ಬದುಕಮ್ಮ ಇದು
ಓ, ಇದು ಬದುಕ, ಹಾಗೆ ಜೀವನ ಹೀಗೆ.
ಜೀವನ. ಬದುಕಿರುವುದು ಬದಲಿಸುವುದಕ್ಕಲ್ಲಮ್ಮ, ಬಂದ ಹಾಗೆ ಸ್ವೀಕರಿಸುವುದಕ್ಕೆ.
ಹಾಗೆ ಹೇಳಿಕೆ ಉಂಟು, ಆದರೆ ಎಲ್ಲರೂ ಬಂದ ಹಾಗೆ ಸ್ವೀಕರಿಸಿ ಸಿದ್ಧಿರುವುದಿಲ್ಲ, ಸಂಕಟ ಪಡ್ತಾರೆ.
ಬದಲಿಸ್ತೇವೆ ಅಂತ ಹೊರಟು ಸೋತವರನ್ನೂ ಕಂಡಿದ್ದೇವೆ, ಬದುಕಿನ ಭಾಷ್ಯ ಬರೆದವರನ್ನೂ ಕಂಡಿದ್ದೇವೆ.
ಹ್ಮ್. ಓಹೋ ಹೋ,
ಆದರೆ ನಾನು ಹೀಗ ಹಾಗಲ್ಲಮ್ಮ, ಬಂದ ಹಾಗೆ ಬದುಕನ್ನು ಸ್ವೀಕರಿಸಬೇಕು ಅಂತ ನಿರ್ಣಯಿಸಿಕೊಂಡವಳು.
ಮತ್ತೆ ಹೇಗೆ? ಹೌದಾ?
ತಾಯೇ, ಮಾಲಿನಿ ನಾಮಕಳು ನಾನು.
ಓ,
ಮಲಿನ ವಸನವನ್ನು ಉಟ್ಟದ್ದಕ್ಕೆ ಆ ಹೆಸರು ಅಂತ ತಿಳಿಯಬೇಡಿ.
ಅಲ್ವೋ?
ಶುಭ್ರ ವಸನವನ್ನೇ ಧರಿಸಿ ಮಾಲಿನಿ ನಾಮಕಳಾಗಿದ್ದಂತಹ ನನ್ನ ಬದುಕಿನ ಬಟ್ಟೆ ಮಲಿನವಾದದ್ದಮ್ಮ.
ಹಾ, ಹಾಗೆ. ಓಹೋ ಹೋ. ಈಗ ನೀನು ಬಟ್ಟೆ ಅನ್ನುವುದಕ್ಕೆ ಬೇರೆ ಅರ್ಥ ಉಂಟಾ?
ಹೌದಮ್ಮ, ಬದುಕಿನ ಬಟ್ಟೆ ಅಂತ ಆಡಿದ್ರೆ ಚಾರಿತ್ರ್ಯವೋ ಶೀಲವೋ ಅಂತ ಅರ್ಥ ಅಲ್ಲಮ್ಮ.
ಹೌದಾ? ಹಾ
ಜೀವನ ಎಂಬ ಬದುಕು, ಆ ಜೀವನದ ದಾರಿ ಸ್ವಲ್ಪ ಕಷ್ಟವಾಗಿದೆ, ಕ್ಲಿಷ್ಟವಾಗಿದೆ.
ಹಾ ಹಾ ಹಾ, ಹೌದಾ?
ಅಮ್ಮ,
ಓ,
ಈ ಲೋಕದವಳು ಅಂತ ಕೇಳಿದ್ರಿ ಅಲ್ಲ, ಸುರರ ಸತಿಯೋ ರಾಕ್ಷಸರೋ ಗಂಧರ್ವರೋ ಅಂತ ನೀವು ತಿಳಿದಾಡಿದ್ದೋ ತಿಳಿಯದೆ ಆಡಿದ್ದೋ ಗೊತ್ತಿಲ್ಲ.
ಹೌದು, ಹೌದೇ. ಹ್ಮ್.
ನಾ ಗಂಧರ್ವರ ಮಾನಿನಿ ಅಮ್ಮ,
ಗಂಧರ್ವಳ ಮನೆ ನೀ?
ಗಂಧರ್ವರ ಸತಿ.
ಓಹೋ.
ಅನುಪಮ ಗುಣಾನ್ವಿತರೆನಿಸಿದ ದೇವಾಂಶ ಸಂಭೂತರಾದ 5 ಮಂದಿ ಗಂಧರ್ವರು ನನ್ನ ಪತಿಗಳಿದ್ದಾರೆ.
ಹ್ಮ್. 5 ಮಂದಿ.
5 ಮಂದಿ ಅಮ್ಮ.
5 ಮಂದಿ ಇರುತ್ತಾ ನೀನು?
ಭೂಮಿಯ ರೂಢಿಯ ಗುಣ ಹೇಗೋ ನಾ ತಿಳಿಯೆ. ನಮ್ಮಲ್ಲಿ 5 ಮಂದಿಯನ್ನು ಮದುವೆ ಆಗುವ ಕ್ರಮ ಉಂಟಮ್ಮ ಗಂಧರ್ವ ಲೋಕದಲ್ಲಿ.
ಅಲ್ಲ, ರೂಢಿಯಲ್ಲಿಯೂ ಹಾಗೊಂದು ಶಾಸ್ತ್ರ ಕೆಲ ಸಮಯಗಳ ಹಿಂದೆಲ್ಲ ಆಗಿದೆ ಅಂತ ಕೇಳಿದ್ದೆ ನಾನು.
ನಾನು ಕೇಳಿದ್ದೇನಮ್ಮ.
ಹೌದು,
ಏನು ಮಾಡುವಮ್ಮ, ಸುಹೃದ್ ಎಂಬ ಕಾರಣದಿಂದ ತೊಡಗಿಕೊಂಡದ್ದು ವಿಪರಿಣಾಮಕ್ಕೆ ಪರಿಣಾಮದಿಂದ ಕಾಣಿಸಿಕೊಂಡಿತು,
ಒಳ್ಳೆಯದು ಅಂತ ತೊಡಗಿದ್ರೆ ಹಾಗಾಗಲಿಲ್ಲ.
ಹಾಳಾಗಿ ಹೋಯಿತಮ್ಮ.
ಓಹೋ.
ನನ್ನ ಪತಿಗಳ ಐವರ ಜೊತೆಯಲ್ಲಿ ಒಂದು ಪಂಥವನ್ನಿರಿಸಿ ಪಂದ್ಯವನ್ನಾಡಿದೆ.
ಹ್ಮ್ ಹ್ಮ್
ಆಡಿದಂತಹ ಆಟ ವಿಷಮವಾದ ಪರಿಣಾಮದಿಂದ ಆಡುವ ಪೂರ್ವದಲ್ಲೇ ಒಂದು ಪಣಕ್ಕೂ ನಾನು ಬಂದೆ.
ಹ್ಮ್ ಹ್ಮ್.
ಒಂದೊಮ್ಮೆ ಆ ಪಂದ್ಯದಲ್ಲಿ ನಾ ಸೋತೆನಾದರೆ 5 ಮಂದಿ ಪತಿಗಳ ನಗಲಿ ಒಂದು ವತ್ಸರಾವಧಿಗೆ ನಿಮ್ಮನ್ನು ಉಳಿದು ನಾ ದೂರದಲ್ಲಿ ಬದುಕುತ್ತೇನೆ ಅಂತ.
ಆದರೆ ಅಯ್ಯೋ, ಒಳ್ಳೆ ಕ್ರಮದಲ್ಲಿ ಆದ ನಿರ್ಧಾರ ಅಲ್ವ ಇದು?
ಹೌದಂದ್ರೆ ಹದಿಬದೆಯ ಸತಿಯಾದವಳು ತಳೆಯಬಾರದ ನಿರ್ಣಯ.
ತಳೆದೇನೆ ಯಾಕೆ?
ಯಾಕೆ?
ಸೋಲುವುದಿಲ್ಲ ಎಂಬ ಖಚಿತತೆಯಿಂದ.
ಹಾಗೆ ಹಾಗೆ ಹಾಗೆ.
ಸುಹೃದಲ್ವೋ, ಸದುದ್ದೇಶದಿಂದ ತೊಡಗಿದ ಯಾವ ಕಾರ್ಯವೂ ನಿಷ್ಫಲ ಆಗುವುದಕ್ಕಿಲ್ಲ, ಸತ್ಫಲವನ್ನು ಒದಗಿಸಬೇಕು.
ಹೌದು, ಸೋಲಲಾರದು.
ಆರದು ಈ ವಿಶ್ವಾಸದಿಂದ ತೊಡಗಿದೆ. ಅದೇ ಆಡಿದ್ದಮ್ಮ ಸುಹೃದಂತ ತೊಡಗಿದ್ದು ವಿಪರಿಣಾಮವನ್ನೇ ಕೊಟ್ಟಿತು. ಸೋಲಾಯಿತಮ್ಮ.
ಸೋಲಾಯ್ತ,
ಆಡಿದ ಮಾತನ್ನು ತಪ್ಪಕೂಡದಲ್ವೋ?
ತಪ್ಪಕೂಡದು,
ವಚನ ಭ್ರಷ್ಟತೆ ಎನ್ನುವುದು ಯಾರಿಗೂ ಇರಬಾರದು.
ಸರಿಯದು.
ಆ ನೆಲೆಯಿಂದ ಆಡಿದ ಮಾತಿನಂತೆ ಒಂದು ವತ್ಸರಾವಧಿಗೆ ನನ್ನ 5 ಮಂದಿ ಗಂಧರ್ವಪತಿಯರ ನಗಲಿ ನಾ ಬದುಕುತ್ತೇನೆ ಅಂತ ಅಲ್ಲಿಂದ ಹೊರಟೆ.
ಹಾಗೆ ಹೊರಟವಳು ನೀನು.
ಹೊರಟ ಮೇಲೆ ನೆಲೆ ಕಾಣುವುದೆಲ್ಲಿ ಅಂತ ಕಾಣುತ್ತಾ ಕಾಣುತ್ತಾ ಶ್ರೀಕೃಷ್ಣನ ರಸಿ ಸತ್ಯಭಾಮೆಯಲ್ಲಿದ್ದೆ ಅಮ್ಮ ಕೆಲವು ಕಾಲ.
ದ್ವಾರಕೆಯಲ್ಲಿ
ದ್ವಾರಕೆಯಲ್ಲಿ ಸತ್ಯಭಾಮಾದೇವಿಯಲ್ಲಿದ್ದೆ.
ಇರುವುದಕ್ಕೆ ಯೋಗ್ಯ ಸ್ಥಳ ಅದು ಮಾತ್ರ.
ಹೌದು. ಶೃಂಗಾರ ಪ್ರಿಯಳೆನಿಸಿಕೊಂಡಂತಹ ಭಾಮಾಮಣಿ, ಅವಳಲ್ಲಿ ಸೈರೇಂದ್ರಿ ವೃತ್ತಿಯನ್ನು ಕೈಗೊಂಡವಳು ನಾನು.
ಭಾಮೆಗೆ ಸೈರಂಧ್ರಿಯಾಗಿದ್ದವಳು.
ಹೌದು. ಕೇಶಾಲಂಕಾರವನ್ನು ಮಾಡುವುದು, ಗಂಧಚಂದನವನ್ನು ಅರೆದು ತನುವಿಗೆ ಲೇಪಿಸುವುದು, ಅಲಂಕಾರಕ್ಕೆ ಬೇಕಾದಂತಹ ಸೋಪಸ್ಕರಗಳನ್ನು ಒದಗಿಸುವುದು.
ಅವಳು ಶೃಂಗಾರ ಪ್ರಿಯೆ ಅಂತ ನಾನು ಕೇಳಿದವಳು.
ಹೌದು. ಆ ನೆಲೆಯಿಂದ ನಾನೂ ಶೃಂಗಾರದಲ್ಲಿ ನಿಷ್ಣಾತಳಿದ್ದೇನೆ.
ಹೌದೇ?
ಗಂಧರ್ವರು ಶೃಂಗಾರದಲ್ಲಿ ಪರಿಣಿತರೂ ಹೌದು, ಗಂಧರ್ವ ಸ್ತ್ರೀಯರು ಶೃಂಗಾರ ಪ್ರಿಯರೂ ಹೌದು.
ಹೌದು ಹೌದು.
ಆ ನೆಲೆಯಿಂದ ಸತ್ಯಭಾಮಾ ದೇವಿಯಲ್ಲಿ ಕೆಲವು ಕಾಲ ಇದ್ದೆ. ಆಗೊಂದು ವರ್ತಮಾನವನ್ನು ಕೇಳಿದೆ ನಮ್ಮ.
ಏನದು?
ಗಂಧರ್ವ ಲೋಕದಲ್ಲಿ ಹೇಗೆ 5 ಮಂದಿ ಪತಿಗಳನ್ನು ನಾ ಹೊಂದಿದ್ದೇನೋ ಹಾಗೆಯೇ ರೂಢಿಯಲ್ಲಿ ಪಾಂಡವ ಪಂಚಕರನ್ನು ಹೊಂದಿದ ಒಬ್ಬಳು ಪುಣ್ಯಾತ್ವಂತೆ ಇದ್ದಾಳೆ ಅಂತ
ನಾನು ಆಗ ಹೇಳಿಲ್ವ ಹಾಗೊಂದು ಆಗಿದೆ ಭೂಮಿಯಲ್ಲಿ ಕೆಲ ಸಮಯಗಳ ಹಿಂದೆ ಅಂತ ದೂರದಲ್ಲಿ ಹೇಳಿದ್ದದನ್ನೇ.
ನಾನು ಕರುಣಾಕರ್ಣಿಕೆಯಾಗಿ ಕೇಳಿದೆ.
ಹೌದಾ?
ಧೀರ ಎನಿಸಿಕೊಂಡ ದ್ರುಪದ ಜಾತೆಯಂತೆ ಅವಳಲ್ಲಿ ಹೋಗಿಯೂ ಸೈರೇಂದ್ರಿ ವೃತ್ತಿಯನ್ನು ಕೈಗೊಂಡೆ ನಮ್ಮ.
ಹೌದೇ?
ಅವಳಲ್ಲಿ ಎಂತಹ ಸ್ನೇಹ ಅಂತ ಕೇಳಿದ್ರೆ ನನ್ನ ನಗಲಿ ಇರುವುದಿಲ್ಲ ಅವಳು ಎಂಬಲ್ಲಿಯವರೆಗೆ ನಮ್ಮ ಮೈತ್ರಿ ಬೆಳೆಯಿತಮ್ಮ.
ಹೇಗೆ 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 ಅಷ್ಟು ಅನ್ಯೋನ್ಯ,
ಹೌದು. ಎಲ್ಲಿ ದ್ರುಪದಜೆ ಇರುವಲ್ಲಿ ಮತ್ತೆ ಪ್ರತ್ಯೇಕವಾಗಿ ಸೈರೇಂದ್ರಿ ಇಲ್ಲ, ಅನನ್ಯ.
ಅನನ್ಯತೆ.
ಸೈರೇಂದ್ರಿ ಇರುವಲ್ಲಿ ದ್ರುಪದಜ ಕಾಣುವುದಕ್ಕಿಲ್ಲ. ಅಂತಹ ವಿನಾಭಾವ ಸಂಬಂಧ ನಮ್ಮಲ್ಲಿ ಬೆಳೆಯಿತು.
ಸೈರಂಧ್ರಿಯೋ ದ್ರುಪದಜೆಯೋ, ದ್ರುಪದಜೆಯೋ ಸೈರಂಧ್ರಿಯೋ, ಅಷ್ಟು ಎರಕ.
ಹೌದೌದು. ಎಷ್ಟು ಅಂತ ಕೇಳಿದ್ರಮ್ಮ.
ಎಷ್ಟು?
ಹೊರಗಿನಿಂದ ಬಂದವರು ಅರಿಯದೇ ಇದ್ದವರಾದ್ರೆ ಕೇಳುವುದು ನೀನೇಯೋ ದ್ರೌಪದಿ ಅಂತ ಕೇಳುವಷ್ಟು ಸೈರೇಂದ್ರಿ ದ್ರೌಪದಿಯರಲ್ಲಿ ಎರಕವಾಯಿತಮ್ಮ.
ಅಷ್ಟು
ಏನು ಮಾಡುವ ಅಮ್ಮ,
ಮನಸ್ಸಿನ ಹೊಂದಾಣಿಕೆ ಇದ್ರೆ ಹಾಗೆ ಅಲ್ವ, ಮತ್ತೆ ರೂಪ ಸಾದೃಶ್ಯವು ಹಾಗೆ ಇರ್ತದೆ.
ಆಗ್ತದೆ. ಹೌದು. ಆದರೆ ಕೆಲವೊಮ್ಮೆ ಅಮ್ಮ ನಾವು ಪಡೆದದ್ದನ್ನು ಉಣ್ಣುವುದೋ ಯಾರು ಕೊಟ್ಟದ್ದನ್ನು ಉಣ್ಣುವುದೋ ಅಂತ ಪ್ರಶ್ನೆ ಬಂದಾಗ ಸಹಜವಾಗಿ ಪ್ರಾಜ್ಞರು ಕೊಟ್ಟ ಉತ್ತರ ಪಡೆದದ್ದನ್ನೇ ಉಣ್ಣಬೇಕಂತೆ, ಆಗುವುದಿಲ್ಲಂತೆ.
ಕೊಟ್ಟದ್ದೆಲ್ಲ ಆಗುವುದಿಲ್ಲಲ್ವ? ಹೌದು ಹೌದು, ನಾವು ಬಯಸಿದ್ದು ಸಿಗುವುದಿಲ್ಲ.
ಗಂಧರ್ವ ಲೋಕದಿಂದ ನಾ ಪಡೆದು ತಂದದ್ದು ಬರಿದಾಯಿತಮ್ಮ.
ಓ, ಅಲ್ಲಿಂದ ತೆಕ್ಕೊಂಡು ಬಂದದ್ದು ಬರಿದಾಯ್ತು.
ದ್ರುಪದನಂದನಿಗೆ ದುರ್ದಶೆ ಪ್ರಾರಂಭ ಆಯಿತಮ್ಮ.
ಹೌದೇ?
ಆಗ ಅವಳು ಅನಿವಾರ್ಯವಾಗಿ ಆಡಿದ್ಲು, ಇನ್ನು ದ್ರುಪದಜೆಯೊಂದಿಗೆ ನೀ ಇರುವುದಕ್ಕಿಲ್ಲ, ದ್ರುಪದಜೆಯೊಂದಿಗೆ ಸೈರೇಂದ್ರಿ ಕಾಣುವುದಕ್ಕಿಲ್ಲ, ನೀ ಹೊರಡು ಅಂತ ಹೇಳಿದ್ಲು.
ಹ್ಮ್ ಹ್ಮ್ ದ್ರುಪದಿ ಬೇರೆಯಾಗಿ ಸೈರಂಧ್ರಿ ಬೇರೆಯಾಗಿ ಇರಬೇಕಾಗ್ತದೆ ಅಂತ ಹೊರಡು ಅಂತ ಹೇಳಿದಲ್ಲ.
ಬೇರೆ ಆಯಿತು, ಇನ್ನು ದ್ರುಪದಜ ಕಾಣುವುದಕ್ಕಿಲ್ಲ ಅಂತಲೇ ಆಡಿದ್ಲು.
ಅವಳು ಹೇಳಿದ್ದಾಗ ಇನ್ನು ದ್ರುಪದಜ ಕಾಣಲಿಕ್ಕಿಲ್ಲ, ಸೈರಂಧ್ರಿ ಕಾಣ್ಲಿಕ್ಕುಂಟು ಅಂತ ಆಡಿದಲ್ಲ.
ಹೌದು, ಕಾಣುವುದಕ್ಕಿಲ್ಲ, ಸೈರೇಂದ್ರಿಗೆ ಉಂಟಲ್ವಮ್ಮ ಬದುಕು, ಅದರಿಂದ ನೀನೆಡೆ ಅಂತ ಆಡಿದ್ಲು.
ವೃತ್ತಿ ಸಹಿತವಾಗಿ ಆದ್ರೆ ಅವಳಿಗೆ ಬದುಕುಂಟು.
ಉಂಟು.
ಹ್ಮ್
ಆ ನೆಲೆಯಿಂದ ಇನ್ಯಾರು ರಕ್ಷಿಸಿ ಯಾರು ಎಂಬ ಕಾರಣದಿಂದಾಗಿ ಆಶ್ರಯವನ್ನು ಅರಸುತ್ತಾ ಅರಸುತ್ತಾ ಕೆಲವು ಕಾಲ ಉಂಟಮ್ಮ, ಇನ್ನೂ ನಾನು ಹಿಂದೆ ಗಂಧರ್ವ ಲೋಕವನ್ನು ಸೇರುವುದಕ್ಕೆ ಕೆಲವು ಕಾಲ ಉಂಟು,
ಹ್ಮ್ ಹ್ಮ್ ಈಗ ಹೊರಟು ಕಿರಿದು ಸಮಯ ಆಯ್ತಷ್ಟೇ, ದೀರ್ಘ ಇನ್ನೂ ಉಂಟು ವತ್ಸರಕ್ಕೆ.
ಆದದ್ದಷ್ಟೇ ಉಂಟು. ಆಶ್ರಯವನ್ನು ಅರಸಿ ಸಾಗುತ್ತಾ ಇದ್ದಾಗ ಒಂದು ಮಾತನ್ನು ವರ್ತಮಾನವನ್ನು ಕೇಳಿದೆ.
ಹ್ಮ್ ಏನದು?
ಮತ್ಸ್ಯದೇಶವಂತೆ, ವಿರಾಟನ ಸಾಮ್ರಾಜ್ಞಿಯಂತೆ, ಸುಧಿಷ್ಣಾ ನಾಮಕಳಂತೆ, ಸತ್ಕುಲ ಪ್ರಸೂತೆಯಂತೆ, ಸಂಸ್ಕಾರವಂತೆಯಂತೆ, ಶೀಲವಿದ್ದವರನ್ನು ಮಾನಿಸುವಲ್ಲಿ ಶೀಲ ಗುಣಾಢ್ಯಳಂತೆ, ಹಾಗೆಲ್ಲ ಕೇಳಿದ ಮೇಲೆ ನಿರ್ಭಯದಿಂದ ಬದುಕಬೇಕು ಅಂತಾದರೆ ಹದಿಬದೆಯ ಧರ್ಮವನ್ನು ಪಾಲಿಸುವವರಲ್ಲಿಯೇ ಬದುಕಬೇಡುವಮ್ಮ.
ಹಾ ಹ್ಮ್ ಹಾ ಹ್ಮ್ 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 ಹೌದದು.
ಆ ನೆಲೆಯಿಂದ ಒಂದರ್ಥದಿಂದ ಅರಸಿ ನಿನ್ನ ನರಸಿಯೇ ಇಲ್ಲಿಯವರೆಗೆ ಬಂದದ್ದು.
ಹ್ಮ್ ಹಾಗೆ.
ನೀನು ಆಶ್ರಯವನ್ನು ಒದಗಿಸುವುದು ಹೌದು ಅಂತಾದರೆ ಅದೇ ವೃತ್ತಿಯನ್ನು ಸೈರೇಂದ್ರಿಯಾಗಿ ಅದನ್ನು ಉಳಿದು ಮತ್ತೆ ಯಾವ ವೃತ್ತಿಯನ್ನು ನಾ ತಿಳಿಯೇ.
ಆದರೆ ಹ್ಮ್
ನೀ ಇನ್ನೇನಾದರೂ ಮಾಡಬೇಕು ಅಂತ ಹೇಳಿದರೆ ನೀನೇ ಕಲಿಸಬೇಕಾಗುತ್ತದೆ.
ಹಾ
ಕಲಿತು ಮಾಡುವುದು ಕಷ್ಟ ಅಲ್ವಮ್ಮ?
ಅದು ಹೌದು, ಕಲಿತು ಮಾಡುವುದು ಕಷ್ಟವೇ.
ಅಲ್ಲ, ಮತ್ತೆ ಅವಧಿ ಬದ್ಧತೆಯಿಂದ ಇಲ್ಲಿಯವರೆಗೆ ಬಂದವಳು ನಾನು. ವತ್ಸರಾವಧಿ ಪೂರ್ಣವಾಗುತ್ತಾ ಇದ್ದ ಹಾಗೆ ನನ್ನ ಅರಸರ ಐವರು ಬಂದು ನನ್ನನ್ನು ಕರೆದೊಯ್ತಾರೆ.
ಹ್ಮ್ ಹ್ಮ್ ಹ್ಮ್
ಪತಿಗಳ ಸಹಿತವಾಗಿ ಗಂಧರ್ವಲೋಕವನ್ನು ಸೇರುವುದಕ್ಕಿದ್ದೇನೆ.
ಹ್ಮ್
ಆದ್ದರಿಂದ ಅಲ್ಲಿಯವರೆಗೆ ಹೊಸ ಕೆಲಸ ಮಾಡದ ಹಾಗೆ,
ಸತ್ಯ ಹೊಸ ಕೆಲಸ
ಕಲಿತ ಕೆಲಸವನ್ನೇ ಇಲ್ಲಿಯೂ ಮಾಡುವ ಹಾಗೆ ಅನುಕೂಲತೆಯನ್ನು ಒದಗಿಸಿದರೆ, ನಿಮ್ಮಿಂದ ಆಶ್ರಯ ಲಭ್ಯವಾದರೆ ಮತ್ಸ್ಯನಗರಿಯಲ್ಲಿ ಉಳಿಯಬೇಕು ಅಂತ ಬಂದವಳಮ್ಮ.
ಹ್ಮ್ ಒಳ್ಳೆಯ ಮಾತಾಡಿದೆ ನೀನು.
ಹ್ಮ್
ನೀನೇನು ಮಾಡ್ತೀನಿ ಅಂತ ನಾ ಕೇಳಲಿಕ್ಕೆ ಇಲ್ಲ ಇನ್ನೀಗ.
ಹ್ಮ್ ಹೌದು,
ಗೊತ್ತಿರುವುದು ಇಷ್ಟೇ ಅಲ್ಲ, ಇದನ್ನೇ ನಾನು ಚೆನ್ನಾಗಿ ಮಾಡಬಲ್ಲವಳು. ಅದನ್ನು
ಗೊತ್ತಿದ್ದದನ್ನು ಸರಿಯಾಗಿ ಮಾಡ್ತೇನಮ್ಮ.
ಒಂದು ವಿಷಯದಲ್ಲಿ ಒಳ್ಳೆಯದದು, ಗೊತ್ತಿದ್ದದ್ದನ್ನು ಮಾಡುವುದು, ಗೊತ್ತಿದ್ದ ದಾರಿಯಲ್ಲಿ ಹೋಗುವುದು.
ಹ್ಮ್ ಹೌದು
ಗೊತ್ತಿಲ್ಲದ ಇಲ್ಲಿ ಹೋದರೆ ಹತ್ತಿರ ಆಗ್ತದೆ ಅಂತ ಹೋದರೆ ಸುತ್ತು ಬರಬೇಕಾಗ್ತದೆ.
ಹೌದೌದು
ಗೊತ್ತಿಲ್ಲದನ್ನು ಕಲಿತು ತೊಡಗುವಾಗ ತುಂಬ ಸಮಯ ಆಗ್ತದೆ.
ಹೌದಮ್ಮ,
ಗೊತ್ತಿದ್ದನ್ನು ಲೀಲೆಯಿಂದ ಮಾಡಿಕೊಂಡು ಹೋಗ್ಲಿಕ್ಕಾಗ್ತದೆ.
ಹೌದು.
ಅಲ್ಲದೆ ಸತ್ಯಭಾಮೆಯ ಬಳಿಯಲ್ಲಿದ್ದು ದ್ರೌಪದಿಯಲ್ಲಿಯೂ ಇದ್ದು ಇಲ್ಲಿಗೆ ಬಂದವಳು ಹೌದು ಅಂತ ಆದರೆ ಅವರಿರುವ ಸ್ಥಾನ ಏನು ಅನ್ನುವುದನ್ನು ಕಲ್ಪಿಸಬೇಕಾಗ್ತದೆ.
ಹ್ಮ್ ಹೌದು ಹೌದು.
ಸಮೃದ್ಧವಾದಲ್ವ, ನಮ್ಮದೇನು ಕಡಿಮೆ ಆದಲ್ಲ.
ಹ್ಮ್ ಛೇ ಛೇ, ಕೇಳಿದ್ದೇನೆ
ಗೋ ಸಮೃದ್ಧಿ ಉಂಟು, ಜಲ ಸಮೃದ್ಧಿ ಉಂಟು, ಏನೆಲ್ಲ ಬೇಕು ಬೇಕಾದಷ್ಟಿರುವಂಥ ಒಂದು ಸಾಮ್ರಾಜ್ಯ ಅಲ್ವಾ?
ಕೇಳಿದ್ದೇನಮ್ಮ. ಹಾ.
ಆದರೆ ಅದೇ ವೃತ್ತಿಯನ್ನು ನೀನು ಬಯಸುತ್ತಿ ಅಂತಾದರೆ ಒಳ್ಳೆಯದು.
ಹ್ಮ್ ಹ್ಮ್
ಇರುವವರು ಇದ್ದಾರೆ, ಅವರನ್ನು ಸ್ವಲ್ಪ ಬದಿಗೆ ಬೇರೆ ಕೆಲಸಕ್ಕೆ ಹಂಚಿಯಾದರೂ ಅಥವಾ ಅವಳ ಜೊತೆಯಲ್ಲಿ ವಿಶೇಷವಾಗಿ ಆ ಕೆಲಸಕ್ಕೆ ನಿನಗೆ ಸಮ್ಮತಿಯನ್ನು ಒದಗಿಸಿಕೊಟ್ಟಿದ್ದೇನೆ.
ಹ್ಮ್ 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 ಅದರ ಒಂದುಂಟಮ್ಮ.
ಇನ್ನುಂಟ?
ಹೌದಮ್ಮ.
ಕೆಲಸ ಸಿಕ್ಕಿತಲ್ಲ.
ಕೆಲಸ ಸಿಕ್ಕಿದ ಮೇಲೆ ಪ್ರಧಾನವಾದದ್ದು ಉಂಟಮ್ಮ.
ಹಾ, ಉದ್ಯೋಗ ಸಿಕ್ಕಿದ ಮೇಲೆ ನಿಬಂಧನೆ.
ಸಿಕ್ಕಿದ ಮೇಲೆ ಹೇಳುವುದಕ್ಕಿದ್ದದ್ದಮ್ಮ, ಮೊದಲು ಹೇಳುವುದಕ್ಕಿದ್ದದ್ದಲ್ಲ.
ಮೊದಲು ಹೇಳಲಿಕ್ಕಿಲ್ವ? ಓ, ಇಂಥದ್ದಕ್ಕೆ ಇಷ್ಟು, ಆದರೆ ನಿಯಮ ಬೇರೆ ಉಂಟು.
ಛೇ ಛೇ, ಹಾಗಲ್ಲವೇ ಅಲ್ಲ. ನೀವೇನನ್ನು ಕೊಡುತ್ತೀರಿ, ನಿಮ್ಮಿಂದ ಏನನ್ನು ಪಡೀಬೇಕು ಅಂತ ಅಲ್ಲಮ್ಮ.
ಮತ್ತೆ
ಗಂಧರ್ವರ ಐವರು ಪತಿಗಳು ನಾ ಆಡಿದ್ದೇನೆ.
ಹೌದು, ಗಂಧರ್ವ
ಈಗಲೂ ಅವರ ರಕ್ಷೆಯೊಳಗೆ ಬದುಕುತ್ತಾ ಇರುವವಳು ನಾನು.
ಆ ರಕ್ಷೆಯ ಕಕ್ಷೆ ಉಂಟು.
ರಕ್ಷೆಯ ಕಕ್ಷೆಯನ್ನು ಮೀರಿದವಳಲ್ಲ.
ಈಗ ನಾನು ಒಂದು ವರ್ಷ ಅಗಲಿರ್ತೇನೆ ಅಂದ್ರೆ ಅವರು ಯಾವುದೇ ಸಂಬಂಧವಿಲ್ಲದಿರುವುದಲ್ಲ.
ನಾನವರನ್ನಗಲಿದ್ದೇನೆಂಬುದು ಸತ್ಯವಾದರೂ ಅವರು ನನ್ನನ್ನು ಅಗಲಲಿಲ್ಲ.
ಓ, ಅವರ ದೃಷ್ಟಿ ನಿನ್ನ ಮೇಲುಂಟು.
ಉಂಟೇ ಉಂಟು. ಲೋಕಕ್ಕೆ ಕತ್ತಲು ಅಂತ ಭಾವಿಸುವ ಕಾಲದಲ್ಲಿ ನಿತ್ಯವೋ ಎಂಬ ಹಾಗೆ ನನ್ನನ್ನು ಸಂಧಿಸುವುದಕ್ಕೆ ಅವರು ಐತರ್ತಾರೆ.
ಹಾ
ಅವರೊಂದು ನಿಬಂಧನೆಯನ್ನು ಆಡಿ ಕಳುಹಿಸಿದ್ದಾರೆ. ಹದಿಬದೆಯ ಧರ್ಮ ನೀವು ತಿಳಿಯದೇ ಇದ್ದದ್ದೇನೂ ಅಲ್ಲ.
ಸರಿ, ಈಗ ನಿನ್ನದ್ದು ಅಂತ ಆದ್ರೆ ಅದೆಂಥದ್ದು ಕೇಳ್ತೇನೆ.
ನಿಮ್ಮ ಸೇವೆಯಲ್ಲಿರುವಷ್ಟು ಕಾಲ ಪರೋಚ್ಚಿಷ್ಟ ಭುಂಜನವನ್ನು ನಾ ಮಾಡುವುದಿಲ್ಲ.
ಸರಿ,
ಪರತಲ್ಪ ಗಮನ ನಿಷಿದ್ಧ.
ಸರಿಯಾದ ಮಾತು.
ಪರರ ಪಾದ ಸೇವೆಯನ್ನು ಪಾದ ತೊಳೆಯುವುದನ್ನು ನಾ ಮಾಡುವುದಿಲ್ಲ.
ಮೂರು ಸರಿಯಾಗಿದೆ.
ಈ ಮೂರನ್ನುಳಿದು ಸೈರೇಂದ್ರ ವೃತ್ತಿಯನ್ನು ತಾವು ಕೊಟ್ಟಿರಿ ಅಂತಾದರೆ ಈ ಮೂರಕ್ಕೆ ಒತ್ತಾಯಿಸದೆ ನನ್ನ ಹದಿಬದೆಯ ಧರ್ಮವನ್ನು ಕಾಪಿಡುವಲ್ಲಿ ನೀವು ಅನುಗ್ರಹಿಸಬೇಕು ಅಂತ ಕೇಳ್ತೇನಮ್ಮ.
ನೀನು ಮೊದಲೇ ಒಂದು ಮಾತು ಹೇಳಿದೆ, ನೀವೆಲ್ಲ ಗೊತ್ತಿದ್ದವರಮ್ಮ, ನಿಮಗೆ ನಾನು ಹೇಳಬೇಕಾಗಿಲ್ಲ ಅನ್ನುವುದನ್ನು ಸ್ಥಾಪಿಸಿಯೇ ಮಾತನಾಡಿದ್ದೊಂದು.
ಹೌದು, ಸತ್ಯ.
ಅಷ್ಟನ್ನು ಗೊತ್ತಿದ್ದವಳಾಗಿ ಐವರ ಮಡದಿ ನೀನು ಅಂತ ಹೇಳಿದ ಮೇಲೆ ಅಷ್ಟಕ್ಕೆ ನಾನು ಪ್ರಚೋದನೆ ಕೊಟ್ಟೆ, ನಾ ಕೆಟ್ಟವಳಾಗ್ತೇನೆ.
ಹ್ಮ್ ಹ್ಮ್
ಇದು ನನಗೆ ಉಳಿಸಿದ್ದೆಲ್ಲ ಹೋಗಿ ಬಿಡ್ತದೆ.
ಅಲ್ವೋ, ಸತ್ಯ.
ಖಂಡಿತವಾಗಿ ಒಪ್ಪಿಕೊಳ್ತೇನೆ.
ಆದೀತು,
ಅಂತಹುದಕ್ಕೆ ಈ ಮನೆಯಲ್ಲಿ ಯಾವ ಕಾಲಕ್ಕೂ ಅವಕಾಶ ಬಾರದು.
ಆಗಲಿ, ಸಂತೋಷ ಆಯಿತು.
ಸಮಾಧಾನ ಆಯ್ತಾ? ಇನ್ನು ಎಲ್ಲಿ ಹೋಗಬೇಕು ಅಂತ ನಾನು ಹೇಳಬೇಕಾ?
ಹೌದು, ಮತ್ತೆ ಆದೀತು.
ನಾನು ಹೋದಲ್ಲಿಗೆ ನೀನು ಬಂದ್ರಾಯ್ತು.
ಮತ್ತೆ ಯಾರ್ಯಾರಿಗೆ ಕೇಶಾಲಂಕಾರ ಮಾಡಬೇಕು ಅಂತ ನೀವೇ ಹೇಳಬೇಕು. ಸರತಿಯಲ್ಲಿ ಎಲ್ಲ ದಾಸಿಯರು ಬರುವುದು, ಅವರಿಗೂ ಮಾಡುವುದು, ರಾಣಿಗೂ ಮಾಡುವುದು ಅಂತ ಆಗಬಾರದು.
ಇಲ್ಲ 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 ಇಲ್ಲ, ಎಲ್ಲರಿಗೆ ಆ ಸೇವೆಯೂ ಅಲ್ಲ, ಅಲಂಕಾರವಲ್ಲ, ಕೇವಲ ನನಗೊಬ್ಬಳಿಗೆ ಮಾತ್ರ.
ಹಾ ಹಾ, ಆಗಲಿ, ಆದೀತಮ್ಮ, ಆದೀತಮ್ಮ, ಸಂತೋಷ ಆಯಿತು, ಆದೀತು.
ಆಯ್ತಾ? ಸುಧೇಷ್ಣೆಗೆ ಮಾತ್ರ. ಸಮಾಧಾನ ಆಯ್ತಾ? ಒಳ ಕೊನೆಗೆ ಬಾ, ಬಾ ಹೋಗುವ.